ಈಗ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಸಂಭ್ರಮಾಚರಣೆ. ಸ್ವಾತಂತ್ರ್ಯಕ್ಕಾಗಿ ಹಲವು ಜನಾಂಗವನ್ನ ಒಟ್ಟುಗೂಡಿಸಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಟದ ಕಿಚ್ಚು ಹಚ್ಚಿದ್ದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹರಿಜನೋದ್ಧಾರಕ್ಕಾಗಿ ಅಂಕೋಲಾಕ್ಕೆ ಆಗಮಿಸಿದ ಅವರ ಕುರುಹು ಇಂದಿಗೂ ಇದೆ. ವಂದಿಗೆಯ ಸುಕ್ರು ಮಾಸ್ತರ್ ಶಾಲೆ ಎಂದೇ ಹೆಸರಾಗಿರುವ ಹರಿಜನ ಶಾಲೆಗೆ ಭೇಟಿ ನೀಡಿದ್ದ ಗಾಂಧೀಜಿಯವರ ಹೆಜ್ಜೆ ಗುರುತುಗಳು ಈ ಸಂದರ್ಭದಲ್ಲಿ ಮತ್ತೆ ನೆನಪಿಸುವಂತಿದೆ. 1934ರ ಆರಂಭದಲ್ಲಿ ಹರಿಜನರನ್ನ ಉದ್ಧರಿಸುವುದರೊಂದಿಗೆ ದೇಶದ ಅಖಂಡತೆಯನ್ನ ಸಾಧಿಸುವ ದೃಢವಾದ ಸಂಕಲ್ಪದೊಂದಿಗೆ ಅಡಿಯಿಟ್ಟ ಗಾಂಧೀಜಿಯವರ ನಡೆಗೆ ಎಲ್ಲೆಡೆ ಬೆಂಬಲ ವ್ಯಕ್ತವಾಗಿತ್ತು. ಹೀಗಾಗಿ ಗಾಂಧೀಜಿಯವರ ನಡೆಯೊಂದಿಗೆ ಅಸಂಖ್ಯಾತ ಅನುಯಾಯಿಗಳು ಹೆಜ್ಜೆ ಇಟ್ಟಿದ್ರು. ದೇಶದೆಲ್ಲೆಡೆ ಸಂಚಲನ ಮೂಡಿಸಿದ್ದ ಪಾದಯಾತ್ರೆ 1934ರ ಫೆಬ್ರವರಿ 28ರಂದು ಅಂಕೋಲಾಕ್ಕೆ ಆಗಮಿಸಿತ್ತು. ತಂಡೋಪತಂಡವಾಗಿ ಸಾಗಿ ಬಂದ ಗಾಂಧಿ ಯಾತ್ರೆಯನ್ನ ಅಂಕೋಲೆಯ ಸಮಸ್ತ ಜನಸ್ತೋಮ ಆದರದಿಂದ ಸ್ವಾಗತಿಸಿದ್ರು. ಪಟ್ಟಣದ ಬಸ್ ನಿಲ್ದಾಣದ ಬಳಿ ಇರುವ ಅರಳಿಕಟ್ಟೆಯ ಮೇಲೆ ಗಾಂಧೀಜಿಯವರು ಮಾಡಿದ ಭಾಷಣ ನೆರೆದ ಜನರನ್ನ ಪ್ರಭಾವಿತರನ್ನಾಗಿಸಿತ್ತು. ಹೀಗಾಗಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹೊತ್ತಿ ಉರಿಯಲು ಪ್ರೇರಣೆಯಾಯಿತು. ಹಾಗೆ ಮುಂದೆ ಸಾಗಿದ ಗಾಂಧೀಜಿಯವರ ಕಾಲ್ನಡಿಗೆಯ ಪಯಣ ವಂದಿಗೆ ಹರಿಜನರ ಕಾಲೋನಿಯತ್ತ ಹೆಜ್ಜೆ ಹಾಕಿತ್ತು.
ಗಾಂಧೀಜಿ ಬಂದು ಭೇಟಿ ಕೊಟ್ಟು ನಮ್ಮ ತಂದೆಯವರಿಗೆಲ್ಲ ಆಶೀರ್ವಾದ ಮಾಡಿಟ್ಟು ಹೋಗಿದ್ದಾರೆ. ಅದಷ್ಟು ನಮಗೆ ಗೊತ್ತಿದ್ದದ್ದು, ಮತ್ತು ನಮಗೇನು ಗೊತ್ತಾಗಲ್ಲ. ಶಾಲೆ ಮಾಡಿದರು. ಶಾಲೆ ಎಲ್ಲ ನಮ್ಮ ಹರಿಜನ ಮಕ್ಕಳಿಗೆಲ್ಲ ಶಾಲೆ ಓದಿಸಿದವರು ನಮ್ಮ ತಂದೆಯವರೇ. ಓದಿಸಿ ಎಲ್ಲ ದೊಡ್ಡ ದೊಡ್ಡ ಹುದ್ದೆಗೆಲ್ಲ ಹೋಗಿದ್ದಾರೆ ಎಲ್ಲರೂ. ಅವರೆಲ್ಲ ಮಕ್ಕಳಿಗೆ ಪಾಠ ಕೊಟ್ಟು ಅವರಿಗೆ ಅವ್ರ ಸ್ವಂತ ತಮ್ಮ ಕೈಯಿಂದ ಮಕ್ಕಳಿಗೆ ತಿಂಡಿ ಹಾಲು ಇದೆಲ್ಲ ಕೊಡಿಸ್ತಿದ್ರು. ಮಿಷನರಿ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಶಾಲೆಗೆ ಬಂದಿದ್ರು. ಅದೇ ಯಾವ ಇಸ್ವಿ ಅಂದು ಗೊತ್ತಾಗಲ್ಲ. ಹಿಂಗೆ ದಲಿತರು ಸ್ವಲ್ಪ ಬಂದಿದ್ರಂತೆ. ಈಗ ಎಲ್ಲ ಕಾಗದ ಪತ್ರ ಎಲ್ಲ ಹುಡುಗ್ರ ಹತ್ರ ಇದೆ. ಹರಿಜನರು ಉದ್ಧಾರ ಆಗಬೇಕು ಅಂದ್ರೆ ಹರಿಜನರು ಮುಂದೆ ಬರಬೇಕು, ಭಾಳ ಹಿಂದಿರಬಾರ್ದು, ಅದೇ ಇದೆಲ್ಲ ಮಾತಾಡಿದಾರಂತೆ. ಅದೆಲ್ಲ ಎಲ್ಲ ಕಾಗದ ಪತ್ರದಲ್ಲೇ ಉಂಟು. ತಾಳೆ ಇದರಲ್ಲೆಲ್ಲ ಬರೆದು ಭಾಳ ಇದೆ.
ತಮ್ಮದೇ ಶಾಲೆಯನ್ನ ಆರಂಭಿಸಿ ಹರಿಜನರಿಗೆ ವಿದ್ಯಾರ್ಜನೆಯನ್ನ ಧಾರೆ ಎರೆಯುತ್ತಿದ್ದ ಸುಕ್ರು ಮಾಸ್ತರ್ ಅವರು ಗಾಂಧೀಜಿಯವರಿಗೆ ಹಾರ ಅರ್ಪಿಸಿ ಆಲಂಗಿಸಿಕೊಂಡಿದ್ರು. ಅಂಕೋಲೆಗೆ ಪಾದ ಬೆಳೆಸಿದ ಗಾಂಧೀಜಿಯವರ ಕುರುಹುಗಳು ಇಂದಿಗೂ ಜೀವಂತವಾಗಿದ್ದು ಸ್ಫೂರ್ತಿಯ ಸೆಲೆಯಾಗಿವೆ. ವಂದಿಗೆ ಶಾಲೆಯ ಸನಿಹದಲ್ಲಿ ನೆಟ್ಟ ಮಾವಿನ ಗಿಡ ಹೆಮ್ಮರವಾಗಿ ಬೆಳೆದುಕೊಂಡಿದ್ದು ಗಾಂಧೀಜಿಯವರ ಕಥಾನಕವನ್ನ ಸಾರಿ ಹೇಳ್ತಿದೆ. ವಂದಿಗೆ ಗ್ರಾಮದ ಪ್ರಥಮ ಶಿಕ್ಷಕರಾಗಿ ಹರಿಜನರಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನ ಮೊಳಗಿಸಿದ್ದ ಸುಕ್ರು ಮಾಸ್ತರರ ಮಹತ್ ಕಾರ್ಯವನ್ನ ಗಾಂಧೀಜಿಯವರು ಮುಕ್ತ ಕಂಠದಿಂದ ಶ್ಲಾಘಿಸಿ ಶುಭ ಹಾರೈಸಿದ್ರು. ಅಲ್ಲದೆ ಶಾಲೆಯ ಕೊಠಡಿಯಲ್ಲಿಟ್ಟಿದ್ದ ಭೇಟಿಯ ಪುಸ್ತಕದಲ್ಲಿ ಮೊ ಕ ಗಾಂಧಿ ಎಂದು ಕನ್ನಡದಲ್ಲಿ ಹಸ್ತಾಕ್ಷರವನ್ನ ಮೂಡಿಸಿದ್ರು. ಸುಕ್ರು ಮಾಸ್ತರರ ತಾಳೆ ಹಾಳೆಯಲ್ಲಿ ಹಳೆಗನ್ನಡ ಪದದಲ್ಲಿ ಬರೆದ ಸಂಗ್ರಹವನ್ನ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಅಂಕೋಲಾ ತಾಲೂಕು ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಕರ್ನಾಟಕದ ಬಾರ್ಡೋಲಿ ಅಂತಲೇ ಖ್ಯಾತಿ ಪಡೆದಂಥ ಒಂದು ಪುಣ್ಯಸ್ಥಳ. ಈ ಸ್ಥಳದಲ್ಲಿ ಗಾಂಧೀಜಿಯವರು 1934ನೇ ಇಸ್ವಿ ಫೆಬ್ರವರಿ 28ನೇ ತಾರೀಕಿಗೆ ಬಂದಿದ್ರು ಅಂತ ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಆವಾಗ ಬಂದಾಗ ಅವರು ಹರಿಜನದ ಉದ್ಧಾರದ ನಿಧಿ ಸಂಗ್ರಹಕ್ಕೆ ಬಂದಿದ್ರಂತೆ. ಆವಾಗ ಇಲ್ಲಿ ಸಮೀಪದಲ್ಲಿರುವ ಒಂದಿಗೆ ಹರಿಜನ ಕಾಲೋನಿಗೆ ಭೇಟಿಯಾಗಿ ಅಲ್ಲಿ ಶುಕ್ರ ಮಾಸ್ತರ ಒಂದು ಹರಿಜನ ಶಾಲೆ ಇತ್ತು. ಆ ಶಾಲೆಯಲ್ಲಿ ಅವರು ಭೇಟಿ ನೀಡಿ ಆ ಶಾಲೆಯ ವಿಸಿಟರ್ಸ್ ಬುಕ್ನಲ್ಲಿ ಮೋಕ ಗಾಂಧಿ ಅಂತ ಕನ್ನಡದಲ್ಲೇ ತಮ್ಮ ಹಸ್ತಾಕ್ಷರವನ್ನು ನೀಡಿದರು. ನಮ್ಮ ಅಂಕೋಲಾದಂಥ ಭೂಮಿಗೆ ಗಾಂಧೀಜಿಯವರಂಥ ಪುಣ್ಯ ವ್ಯಕ್ತಿಗಳು ಬಂದು ಭೇಟಿ ನೀಡಿದ್ದು ನೆನೆಸ್ಕೊಳ್ಳೋದೇ ಒಂಥರ ರೋಮಾಂಚನವಾದ ಒಂದು ವಿಷಯ.
ಇನ್ನು ಪಾದಯಾತ್ರೆಯುದ್ದಕ್ಕೂ ಸಮರ್ಪಣೆಗೊಳ್ಳುತ್ತಿದ್ದ ಹರಿಜನೋದ್ಧಾರಕ ನಿಧಿಗೆ ಅಂಕೋಲಾದಲ್ಲಿ ಸುಕ್ರು ಮಾಸ್ತರ್ ಸಂಗ್ರಹಿಸಿದ್ದ ಕಾಣಿಕೆಯನ್ನ ಅರ್ಪಿಸಿದ್ರು. ಇಲ್ಲಿನ ಸತ್ಯಾಗ್ರಹಿಗಳ ಹುಮ್ಮಸ್ಸು ಕಂಡು ಆನಂದಿಸಿ ಹರಸಿದ್ದ ಗಾಂಧೀಜಿಯವರ ಪಯಣ ಮುಂದೆ ನಡೆದ ಸ್ವಾತಂತ್ರ್ಯ ಹೋರಾಟದ ತೀವ್ರತೆಗೆ ಕಾರಣವಾಯಿತು.
ಸ್ವಾತಂತ್ರ್ಯದ ಅಮೃತಗಳಿಗೆ ನೆನಪಿಸುವ ಈ ದಿನದಂದು ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ವೀರಭದ್ರ ನಾಯ್ಕ್ ಮಳವಳ್ಳಿ, ಅಧ್ಯಕ್ಷರು, ತಾಲೂಕಾ ರೈತ ಸಂಘ ಹಾಗೂ ಹಸಿರು ಸೇನೆ ಸಿದ್ದಾಪುರ.
ಉಸಿರಿರುವ ತನಕ ಭಾರತೀಯನೆಂದು ಬೀಗು, ಕೊನೆಯುಸಿರೆಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು ಎಂದು ಹೇಳುತ್ತಾ ಸಮಸ್ತ ಜನರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ವಿವೇಕ್ ಸುಬ್ರಾಯ್ ಭಟ್ ಗಡಿಹಿತ್ಲು, ನಿಕಟಪೂರ್ವ ಸದಸ್ಯರು, ತಾಲೂಕ್ ಪಂಚಾಯತ್ ಸಿದ್ದಾಪುರ.
ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನ ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಅಂಥೋನಿ ಫರ್ನಾಂಡಿಸ್, ಮಾಜಿ ಸದಸ್ಯರು, ರಾಜ್ಯ ಅಲ್ಪಸಂಖ್ಯಾತರ ಆಯೋಗ. ನಾವು ಸ್ವತಂತ್ರವಾಗಿ ಬದುಕಲು ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರಿಗೆಲ್ಲ ಋಣಿಯಾಗಿರೋಣ ಎನ್ನುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಚಂದ್ರಹಾಸ್ ಕೊಟಾರ್ಕರ್, ಮಾಜಿ ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ಕಾರವಾರ ಮತ್ತು ಶ್ರೀಮತಿ ಚೈತ್ರಾ ಚಂದ್ರಹಾಸ್ ಕೊಟಾರ್ಕರ್, ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತ್ ಚೆಂಡಿಯಾ ಕ್ಷೇತ್ರ.
ಆಜಾದಿ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಹರೀಶ್ ಹರಿ ಸಾಗೇಕರ್, ಸದಸ್ಯರು, ನಗರಸಭೆ ಕಾರವಾರ.